ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಅಧಿಕಾರಿಗಳು ಕೃಷಿ ಸಖಿ ಹಾಗೂ ಪಶು ಸಖಿಯರಿಗೆ ಕೃಷಿ ಸಂಬಂಧಿತ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಿದರು.
ಸಂಸ್ಥೆಗಳಿಂದ ನಮ್ಮ ಸಂಶೋಧನಾ ಸಂಸ್ಥೆಗಳು ಅಭಿವೃದ್ಧಿ ಪಡಿಸಿದಾವೆ ಅನ್ನೋದನ್ನು ನಿಮ್ಗೊಂದು ಪರಿಚಯ ಮಾಡ್ತೀನಿ.
ನಮಗೆ ಮೊದಲನೇ ಹಂತದಲ್ಲಿ ಬರ್ತಕ್ಕಂಥ ರೋಗ ಅಥವಾ ಕೀಟಗಳನ್ನ ಹತೋಟಿ ಮಾಡೋದು.
ಯಾವ ಥರ
ಬಳಿಕ ದೂರದರ್ಶನದೊಂದಿಗೆ ಪಶು ಸಖಿ ದೀಪ, ಪಂಜರ ಮೀನು ಕೃಷಿ, ನೀಲಿಕಲ್ಲನ್ನು ಬೆಳೆಸುವ ವಿಧಾನ ಹಾಗೂ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ, ಪಶು ಲಸಿಕೆ, ಕೋಳಿ ಸಾಕಣೆ, ಹೈನುಗಾರಿಕೆ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಇದು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಎಷ್ಟಂತೂ ಪ್ರಕರಣಗಳಿದ್ವು, ಈಗ ಕಡಿಮೆ ಆಗ್ತಾ ಬಂದಿದೆ ಲಸಿಕೆಗಳಿಂದ. ಮತ್ತು ಚರ್ಮಗಂಟು ಲಸಿಕೆ ಹಾಗೂ ಬ್ರುಸೆಲ್ ವ್ಯಾಕ್ಸಿನ್ ಬಗ್ಗೆ ಮಾಹಿತಿ ನೀಡಿದರು.
ಕೃಷಿ ಸಖಿ ವಂದನಾ, ಮುಂಗಾರು ಬೆಳೆ ಬಿತ್ತುವಾಗ ಸೂಕ್ತ ಬೀಜಗಳ ಆಯ್ಕೆ, ಬೀಜೋಪಚಾರ, ಕೀಟಬಾಧೆ ನಿಯಂತ್ರಣ, ಸಾವಯವ ಕೃಷಿ ಸೇರಿದಂತೆ ಎಲ್ಲ ಅಗತ್ಯ ಮಾಹಿತಿಗಳನ್ನು ರೈತರಿಗೆ ನೀಡಲಾಗುವುದು ಎಂದು ತಿಳಿಸಿದರು.
ಅವುಗಳಿಗೆ ಬೀಜೋಪಚಾರವನ್ನು ಮಾಡುವ ಬಗ್ಗೆ ಮತ್ತು ಅವುಗಳ ಕೀಟನಾಶಕವನ್ನು ನಿಯಂತ್ರಣ ಮಾಡುವ ಬಗ್ಗೆ, ಯಾವ್ಯಾವ ಔಷಧಗಳನ್ನು ಹಾಕಬೇಕು, ಅದನ್ನು ಹೇಗೆ ನಿಯಂತ್ರಣ ಮಾಡಬೇಕೆಂತ ತಿಳಿಸಿಕೊಟ್ಟಿದ್ದಾರೆ.